5ನೇ ತರಗತಿ ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ. ಈಗ ಶ್ರವಣಕುಮಾರ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ನೋಡಿ, ಅಭ್ಯಾಸದಲ್ಲಿ ಪದಗಳ ಅರ್ಥವನ್ನು ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿದೆ, ಅವನ್ನು ನೀವು ನೋಡ್ಕೋಬೋದು. ಈಗ ನೇರವಾಗಿ ಪ್ರಶ್ನೋತ್ತರಗಳನ್ನು ನೋಡೋಣ. ಶ್ರವಣಕುಮಾರನ ತಂದೆಯ ಹೆಸರೇನು ಅಂತ ಕೇಳಿದ್ದಾರೆ. ಶ್ರವಣಕುಮಾರನ ತಂದೆಯ ಹೆಸರು ತಾಂಡವ ಋಷಿ. ಹೆಸರೇನು? ತಾಂಡವ ಋಷಿ. ಶ್ರವಣಕುಮಾರನ ತಂದೆ ತಾಯಿ ಮುಪ್ಪಿನ ಕಾಲದಲ್ಲಿ ಯಾವುದಕ್ಕೆ ಚಡಪಡಿಸಿದರು? ಶ್ರವಣಕುಮಾರನ ತಂದೆ ತಾಯಿ ಮುಪ್ಪಿನ ಕಾಲದಲ್ಲಿ ಪುಣ್ಯಕ್ಷೇತ್ರಗಳಿಗೆ ಹೋಗಬೇಕು. ನೋಡಿ, ಪುಣ್ಯಕ್ಷೇತ್ರಗಳಿಗೆ ಹೋಗಬೇಕು, ತೀರ್ಥಸ್ಥಾನ ಮಾಡಬೇಕು ಎಂದು ಚಡಪಡಿಸಿದರು. ಪುಣ್ಯಕ್ಷೇತ್ರಗಳಿಗೆ ಹೋಗಬೇಕು, ತೀರ್ಥಸ್ಥಾನ ಮಾಡಬೇಕು ಎಂದು ಚಡಪಡಿಸಿದರು. ದಶರಥನು ಎಲ್ಲಿ ಯಾವ ನಗರದಲ್ಲಿ ನೆಲೆಸಿದ್ದನು? ದಶರಥನು ಅಯೋಧ್ಯೆಯ ನಗರದಲ್ಲಿ ನೆಲೆಸಿದ್ದನು, ಅಥವಾ ಅಯೋಧ್ಯೆಯಲ್ಲಿ ನೆಲೆಸಿದ್ದನು ಅಂತ ಬರೆದರೂ ಕೂಡ ಬರ್ತದೆ. ದಶರಥನು ಅಯೋಧ್ಯೆಯ ನಗರದಲ್ಲಿ ನೆಲೆಸಿದ್ದನು. ದಶರಥನು ಶ್ರವಣಕುಮಾರನ ಬಳಿ ಏನೆಂದು ಗೋಗರೆದನು? ದಶರಥನು ಶ್ರವಣಕುಮಾರನ ಬಳಿ ತಾನು ಕಾಡು ಪ್ರಾಣಿ ಎಂದು ಭಾವಿಸಿ ಬಾಣ ಬಿಟ್ಟಿದ್ದು ತಪ್ಪಾಯಿತು, ಕ್ಷಮಿಸಬೇಕೆಂದು ಗೋಗರೆದನು. ತಾನು ಕಾಡು ಪ್ರಾಣಿ ಎಂದು ಭಾವಿಸಿ ಬಾಣ ಬಿಟ್ಟಿದ್ದು ತಪ್ಪಾಯಿತು, ಕ್ಷಮಿಸಬೇಕೆಂದು ಗೋಗರೆದನು. ದಶರಥನು ಶ್ರವಣಕುಮಾರನಿಗೆ ಏನೆಂದು ಭರವಸೆ ನೀಡಿದನು? ದಶರಥನು ಶ್ರವಣಕುಮಾರನ ತಂದೆ ತಾಯಿಗಳ ಆಸೆಯನ್ನು ಪೂರೈಸುವುದಾಗಿ ಭರವಸೆ ನೀಡಿದನು. ಆ ತಂದೆ ತಾಯಿಗಳ ಆಸೆಯನ್ನು ತಾನು ಪೂರೈಸುತ್ತೇನೆ ಅಂತ ಭರವಸೆ ನೀಡಿದ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಶ್ರವಣಕುಮಾರನು ತನ್ನ ತಂದೆ ತಾಯಿಯನ್ನು ತೀರ್ಥಯಾತ್ರೆಗೆ ಹೇಗೆ ಕರೆದೊಯ್ದನು? ಶ್ರವಣಕುಮಾರನು ತನ್ನ ತಂದೆ ತಾಯಿಗಳನ್ನು ತೀರ್ಥಯಾತ್ರೆಗೆ ಕರೆದುಕೊಂಡು ಹೋಗುವಾಗ ಉದ್ದನೆಯ ಗಟ್ಟಿ ಬಿದಿರು ತೆಗೆದುಕೊಂಡು ಎರಡು ಬದಿಯಲ್ಲಿ ತಕ್ಕಡಿಯಂತೆ ಬುಟ್ಟಿಗಳನ್ನು ಕಟ್ಟಿ ಅದೇ ಕಾವಡಿಯಲ್ಲಿ ತಂದೆ ತಾಯಿಗಳನ್ನು ಕೂಡಿಸಿದ. ಕಾವಡಿಯನ್ನು ಹೆಗಲ ಮೇಲೆ ಹೊತ್ತು ನಿಂತು ಅವರ ಆಸೆ ಪೂರೈಸಲು ಹೊರಟೇ ಬಿಟ್ಟ. ನೋಡಿ, ಕಾವಡಿಯನ್ನು ಹೆಗಲ ಮೇಲೆ ಹೊತ್ತು ನಿಂತು ಅವರ ಆಸೆ ಪೂರೈಸಲು ಹೊರಟೇ ಬಿಟ್ಟನು. ತೀರ್ಥಯಾತ್ರೆಯ ಸಮಯದಲ್ಲಿ ಶ್ರವಣಕುಮಾರನು ತನ್ನ ತಂದೆ ತಾಯಿಗಳನ್ನು ಹೇಗೆ ಉಪಚರಿಸಿದನು? ತೀರ್ಥಯಾತ್ರೆಯ ಸಮಯದಲ್ಲಿ ಶ್ರವಣಕುಮಾರನು ತನ್ನ ತಂದೆ ತಾಯಿಗಳಿಗೆ ಹಣ್ಣುಗಳನ್ನು ತಂದುಕೊಡುತ್ತಿದ್ದ, ಬಾಯಾರಿದರೆ ನೀರನ್ನು ತರುತ್ತಿದ್ದ, ಆಯಾಸವರಿತು ಶ್ರಮಿಸಲು ವ್ಯವಸ್ಥೆ ಮಾಡುತ್ತಿದ್ದ. ಹೀಗೆ ತಂದೆ ತಾಯಿಯರನ್ನು ಹೊತ್ತು ನಡೆಯುತ್ತಲೇ ಅನೇಕ ಕಾಡು ಗುಡ್ಡ ನದಿಗಳನ್ನು ದಾಟುತ್ತಾ, ನೋಡಿ ದಾಟುತ್ತಾ ಅನ್ನೋದು ಈ ಥರ ಬರಬೇಕು, ದಾಟುತ್ತಾ ಪುಣ್ಯಕ್ಷೇತ್ರಗಳಿಗೆ ಕರೆದೊಯ್ಯುತ್ತಾ ಅವರನ್ನು ಉಪಚರಿಸಿದನು.
ನೋಡಿ, ಏನೇನು ಮಾಡ್ತಿದ್ದ? ಹಣ್ಣುಗಳನ್ನು ತಂದು ಕೊಡ್ತಿದ್ದ, ನೀರನ್ನು ತರ್ತಿದ್ದ, ಆಯಾಸವರಿತು ಶ್ರಮಿಸಲು ವ್ಯವಸ್ಥೆ ಮಾಡುತ್ತಿದ್ದ. ಇಷ್ಟು ನೀವು ಬರಿಬೇಕು. ಶ್ರವಣಕುಮಾರನು ದಶರಥನ ಬಳಿ ಏನೆಂದು ರೋಧಿಸಿದನು? ಶ್ರವಣಕುಮಾರನು ದಶರಥನ ಬಳಿ, ನನ್ನ ಮುಪ್ಪಿನ ತಂದೆ ತಾಯಿಗಳಿಗೆ ಇನ್ನಾರು ಗತಿ, ಅವರ ತೀರ್ಥಯಾತ್ರೆಯನ್ನು ಇನ್ನಾರು ನಡೆಸಿಕೊಡುವರು, ಯಾವ ತಪ್ಪಿಗೆ ನನಗೀ ಶಿಕ್ಷೆ ಎಂದು ರೋಧಿಸಿದನು. ಅಂದರೆ ನನ್ನ ಇನ್ನು ತಂದೆ ತಾಯಿಗಳಿಗೆ ತೀರ್ಥಯಾತ್ರೆಯನ್ನು ಯಾರು ನಡೆಸಿಕೊಡ್ತಾರೆ, ಯಾವ ತಪ್ಪಿಗೆ ನನಗೆ ಈ ಶಿಕ್ಷೆ ಅಂತ ರೋಧಿಸ್ತಾನೆ. ಶ್ರವಣಕುಮಾರನು ದಶರಥನ ಬಾಣಕ್ಕೆ ಹೇಗೆ ಬಲಿಯಾದನು? ದಶರಥನು ಕಾಡಿಗೆ ಬೇಟೆಯಾಗಿ ಬಂದಿದ್ದನು. ಪ್ರಶಾಂತ ಪರಿಸರದಲ್ಲಿ ಬುಳುಬುಳು ಶಬ್ದ ಕೇಳಿ ದಿಗ್ಗನೆ ಎದ್ದು ನಿಂತನು. ಯಾವುದೋ ಕಾಡು ಪ್ರಾಣಿ ನೀರು ಕುಡಿಯುವ ಶಬ್ದವೆಂದು ಭಾವಿಸಿದನು. ಕೂಡಲೇ ಶಬ್ದವೇದಿ ಬಾಣವನ್ನು ಬಿಟ್ಟನು. ತಕ್ಷಣವೇ ಅಯ್ಯೋ ಅಮ್ಮ ನಾನು ಸತ್ತೆ ಎನ್ನುವ ಚಿತ್ಕಾರ ಕೇಳಿ ಬಂತು. ಏನೋ ಅನರ್ಥವಾಯಿತು ಎಂದು ದಶರಥ ರಾಜನು ಗಾಬರಿಗೊಂಡನು. ಬಾಣ ಬಿಟ್ಟ ದಿಕ್ಕಿನ ಕಡೆಗೆ ಓಡಿದ. ಅಲ್ಲಿ ಮುನಿ ಕುಮಾರನೊಬ್ಬ ರಕ್ತದ ಮಡುವಿನಲ್ಲಿ ಬಿದ್ದು ವಿಲವಿಲನೆ ಒದ್ದಾಡುತ್ತಿದ್ದನು. ಬಾಣ ಮುನಿಕುಮಾರನ ಎದೆಯನ್ನು ಸೀಳಿತು. ಈ ರೀತಿ ಶ್ರವಣಕುಮಾರನು ದಶರಥನ ಬಾಣಕ್ಕೆ ಬಲಿಯಾದನು. ನಿಮಗೆ ತುಂಬ ದೊಡ್ಡದನ್ನಿಸಿದರೆ, ದಶರಥನು ಕಾಡಿನ ಬೇಟೆಗಾಗಿ ಬಂದಿದ್ದನು. ಪ್ರಶಾಂತ ಪರಿಸರದಲ್ಲಿ ಬುಳುಬುಳು ಶಬ್ದ ಕೇಳಿ ದಿಗ್ಗನೆ ಎದ್ದು ನಿಂತನು. ಯಾವುದೋ ಕಾಡು ಪ್ರಾಣಿ ನೀರು ಕುಡಿಯುವ ಶಬ್ದವೆಂದು ಭಾವಿಸಿದನು. ಕೂಡಲೇ ಶಬ್ದವೇದಿ ಬಾಣವನ್ನು ಬಿಟ್ಟನು. ಹೀಗೆ ಶ್ರವಣಕುಮಾರನು ದಶರಥನ ಬಾಣಕ್ಕೆ ಈ ರೀತಿ ಶ್ರವಣಕುಮಾರನು ದಶರಥನ ಬಾಣಕ್ಕೆ ಬಲಿಯಾದನು ಅಂತ ಇಷ್ಟೇ ನೀವು ಬರೀಬಹುದು. ಇನ್ನು ಈ ಕೆಳಗಿನ ವಾಕ್ಯವನ್ನು ಯಾರು ಯಾರಿಗೆ ಹೇಳಿದರು? ಮಗು, ಹತ್ತಿರದಲ್ಲಿ ಎಲ್ಲಿಯಾದರೂ ನೀರಿದೆಯಾ ನೋಡು. ಈ ಮೇಲಿನ ಮಾತನ್ನು ಶ್ರವಣಕುಮಾರನ ತಂದೆ ತಾಯಿಗಳು ಶ್ರವಣಕುಮಾರನಿಗೆ ಹೇಳಿದ ಮಾತಾಗಿದೆ. ಅಯ್ಯೋ ಅಮ್ಮ ನಾನು ಸತ್ತೆ. ಈ ಮೇಲಿನ ಮಾತನ್ನು ದಶರಥನು ಬಿಟ್ಟ ಬಾಣ ಶ್ರವಣಕುಮಾರನಿಗೆ ಚುಚ್ಚಿಕೊಂಡಾಗ ಶ್ರವಣಕುಮಾರನು ಚೀತ್ಕಾರದ ಮಾತಾಗಿದೆ. ಶ್ರವಣಕುಮಾರನ ಚೀತ್ಕಾರದ ಮಾತಾಗಿದೆ ಅಂತ ಅನ್ಬೋದು. ನನ್ನ ಮುಪ್ಪಿನ ತಂದೆ ತಾಯಿಗಳಿಗೆ ಇನ್ನಾರು ಗತಿ? ಈ ಮೇಲಿನ ಮಾತನ್ನು ಶ್ರವಣಕುಮಾರನು ದಶರಥನಿಗೆ ಹೇಳಿದ ಮಾತಾಗಿದೆ. ಶ್ರವಣಕುಮಾರ ದಶರಥನಿಗೆ ಕೇಳ್ತಾನೆ, ಇನ್ನು ಯಾರು ಅವರಿಗೆ ಗತಿ ಅಂತ. ಸರಿಯಾದ ಪದವನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿರಿ. ಶ್ರವಣಕುಮಾರನ ತಂದೆ ತಾಯಿಗಳು ಕುರುಡರು ಆಗಿದ್ದರು. ಏನಾಗಿದ್ದರು? ಕುರುಡರಾಗಿದ್ದರು. ದಶರಥನು ಡ್ಯಾಶ್ ವಿದ್ಯೆಯಲ್ಲಿ ಪರಿಣಿತನಾಗಿದ್ದನು. ಯಾವ ವಿದ್ಯೆ? ಶಬ್ದವೇದಿ ವಿದ್ಯೆ. ಯಾವ ವಿದ್ಯೆ? ಶಬ್ದವೇದಿ ವಿದ್ಯೆಯಲ್ಲಿ ಪರಿಣಿತನಾಗಿದ್ದನು. ಶ್ರವಣಕುಮಾರನು ತನ್ನ ತಂದೆ ತಾಯಿಗಳನ್ನು ಡ್ಯಾಶ್ ಕರೆದೊಯ್ದನು, ತೀರ್ಥಯಾತ್ರೆಗೆ ಕರೆದೊಯ್ದನು. ಶ್ರವಣಕುಮಾರನು ತಂದೆ ತಾಯಿಗಳನ್ನು ಪುಣ್ಯಕ್ಷೇತ್ರಗಳಿಗೆ ಡ್ಯಾಶ್ ಕರೆದೊಯ್ದನು, ಹೆಗಲಲ್ಲಿ ಹೊತ್ತು ಕರೆದೊಯ್ದನು. ಯಾವ ರೀತಿ ಕರೆದೊಯ್ದ? ಹೆಗಲಲ್ಲಿ ಹೊತ್ತು ಕರೆದೊಯ್ದನು. ಇನ್ನು ಭಾಷಾಭ್ಯಾಸ ನೋಡಿ, ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿರಿ. ಚಡಪಡಿಸು, ಜನರು ತಮ್ಮ ಅಮೂಲ್ಯ ವಸ್ತುಗಳನ್ನು ಕಳೆದುಕೊಂಡಾಗ ಚಡಪಡಿಸುತ್ತಾರೆ. ನೋಡಿ, ಅಮೂಲ್ಯ ಅನ್ನೋದು ಈ ರೀತಿ ಬರಿಬೇಕು, ಮೂಲ್ಯ, ಅಮೂಲ್ಯ ಅಂತ ಆಗಿದೆ ಅದು. ಈಗ ದೊಡ್ಡ ಮೂವ ಬರಿಬೇಕು ನೀವು. ಅಭಿಮಾನ, ಮಕ್ಕಳಿಗೆ ತಾಯಿಯ ಕಂಡರೆ ತುಂಬ ಅಭಿಮಾನ ಇರುತ್ತದೆ. ಹುಟ್ಟಿದ ಮಗು ಹೊಸ ಪರಿಸರವನ್ನು ಕಂಡು ರೋಧಿಸುತ್ತದೆ, ಅಂದರೆ ಅಳುತ್ತದೆ. ಅಂಗವಿಕಲತೆ ಹೊಂದಿರುವ ಸ್ನೇಹಿತರಿಗೆ ನಾವು ಭರವಸೆ ಮೂಡಿಸಬೇಕು. ಇಲ್ಲಿ ನೋಡಿ ವ ಹೋಗಿದೆ, ಭರವಸೆ ಮೂಡಿಸಬೇಕು. ಭಾವಿಸು, ಬೇರೆಯವರ ಒಳಿತಿನಲ್ಲಿ ನಮ್ಮ ಸಂತೋಷವಿದೆ ಎಂದು ಭಾವಿಸಬೇಕು. ಇನ್ನು ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ನೋಡಿ. ಸಮಾಧಾನ, ಅಸಮಾಧಾನ, ಆಸೆ, ನಿರಾಸೆ, ಉಪಾಯ, ಅಪಾಯ, ಅಭಿಮಾನ, ದುರಭಿಮಾನ, ತಪ್ಪು, ಸರಿ, ಅರ್ಥ, ಅನರ್ಥ, ಅರ್ಥ, ಪುಣ್ಯ, ಪಾಪ. ಶಬ್ದ, ಇಲ್ಲಿ ನೋಡಿ ತಪ್ಪಾಗಿ ನಿಶಬ್ದ, ನೋಡಿ ನಿಶಬ್ದ ಅಂತ ಬರಿಬೋದು. ಶಬ್ದ, ನಿಶಬ್ದ. ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಆಸೆಯನ್ನು, ಆಸೆ ಪ್ಲಸ್ ಅನ್ನು. ಆಯಾಸ ಬರಿತು, ಆಯಾಸವ ಪ್ಲಸ್ ಅರಿತು. ಕರೆದೊಯ್ದನು, ಕರೆದು ಪ್ಲಸ್ ಒಯ್ದನು. ದಾಪುಗಾಲು, ದಾಪು ಪ್ಲಸ್ ಕಾಲು. ಈ ಕೆಳಗಿನ ಪದಗಳನ್ನು ಗಮನಿಸಿರಿ. ನೋಡಿ, ಬುಳು ಬುಳು, ದಿಗ್ಗನೆ, ವಿಲವಿಲನೆ ಈ ಪದಗಳಿಗೆ ಅರ್ಥವಿರುವುದಿಲ್ಲ. ಹೀಗೆ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ತಾನು ಕೇಳಿದಂತೆ ಪುನಃ ಅನುಕರಣ ಮಾಡಿ ಹೇಳುವ ಶಬ್ದಗಳನ್ನು ಅನುಕರಣೀಯ ಅವ್ಯಯಗಳು ಎಂದು ಕರೆಯುತ್ತಾರೆ. ಈ ರೀತಿಯ ಹಲವು ಪದಗಳನ್ನು ಪಟ್ಟಿ ಮಾಡಿರಿ ಎಂದಿದ್ದಾರೆ. ನೋಡಿ, ಪಟ ಪಟ, ದಡ ದಡ, ಚಟ ಚಟ, ಧಗ ಧಗ, ಗುಡುಗುಡು, ಚಿಟಪಟ, ಸರಸರ, ಜುಳು ಜುಳು, ಕರಕರ. ನೋಡಿ, ಇಲ್ಲಿಗೆ ಈ ಪಾಠ ಮುಗಿಯಿತು. ಮತ್ತೆ ಮುಂದಿನ ಪದ್ಯ ಪಾಠಗಳೊಂದಿಗೆ ಭೇಟಿಯಾಗೋಣ. ನಾವು ಮಾಡುವ ಎಲ್ಲ ಪಾಠಗಳನ್ನು ತಪ್ಪದೆ ನೋಡಿ, ನಿಮ್ಮ ಗೆಳೆಯರಿಗೂ ಕೂಡ ವಿಡಿಯೋಗಳನ್ನು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ.